ಏಯ್ ಏಯ್ ಏಯ್, ಒದೆ ಕೊಡ್ತೀನಿ ಒದೆನಾ? ಓ, ಅತ್ತಗಿತ್ತ ಓಡೋಗ್ತಾಳೆ, ಒದೆ ಕೊಡ್ತೀನಿ ನೋಡು. ತಡಿ, ಅಪ್ಪ ಬರಲಿ ಹೇಳ್ತೀನಿ. ಹ್ಞೂ, ಓ ಅದೇ ಓಡೋಗ್ತಾಳೆ, ಒದೆ ಓಡೋಗ್ತಾಳೆ. ಹ್ಞೂ, ಬಂಗಾರಿ ಬಂಗಾರಿ ಇವಳು ಬಂಗಾರಿ.
ಯಾಕೋ ಗಂಗೆನ ಬೈತಾ ಇದೀಯಾ?
ಆ ಗೌರಿ ಓಡೋಡೋಗ್ತಾಳ, ಆ ಗೌರಿ ಓಡೋಡೋದ್ರೆ ಇದು ಓಡೋಡೋಗುತ್ತೆ. ಅದಕ್ಕೇನೆ ನಾನು ಅವತಾರ ಆಡ್ತೀಯ ಕಣೆ ನೀನು, ಸರಿಯಾಗಿ ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಕ್ಕ ಹೆಂಗೆ ನೆಗಿತಾಳೆ ಇವಳು ಗಂಗೆ. ಏ ಹೋಗು. ಹ್ಞೂ, ನಮ್ಮ ಗೌರಿನೂ ಅಷ್ಟೇ, ನಮ್ಮ ಗೌರಮ್ಮನೂ ಹಂಗೇನೆ. <laughs> ಅದಕ್ಕೆ ಕಟ್ಟಾಕ್ಬಿಟ್ಟೆ.
ಗೌರಿ ಗಂಗೆ ಇಬ್ರು ಎಷ್ಟು ಚೆನ್ನಾಗಿದಾರಲ್ಲ ನಮ್ಮ ಮನೆಯಾಗೆ. ನೀನು ಬತ್ತಿದಂಗೆ ಏಳಂತೂ ಓಡ್ ಬತ್ತಾಳ್ ಕಣ. ನೀನಂದ್ರೆ ಭಾಳ ಇಷ್ಟ ಇವಳಿಗೆ. ಹ್ಞೂ, ಎಂತ ಆಸೆನಕೈತೆ. ಅಪ್ಪಯ್ಯ ಆಲೇನೆ ಮಾರ್ತೀನಿ ಅಂತಿತ್ತು ಮ್ಯಾಕೆನ ಅದನ್ನ. ಹ್ಞೂ, ಇವ್ರ ಅಮ್ಮಯ್ಯನ ಮಾರ್ತೀನಿ ಅಂತ ಹೇಳ್ತಿತ್ತು.
ಹ್ಞೂ ಬೇಡ, ಹ್ಞೂ ನಾನು ಒಪ್ಪಲ್ಲಪ್ಪ. ನಾನು ಆಲೆ ಎದ್ದಾಗ ಹತ್ತಿದ್ದೀನಿ. ಹ್ಞೂ ಯಪ್ಪ ಮಾರಬೇಡ ಅಂತ ಹೇಳಿ ನಾನು ಹತ್ತಿದ್ದೀನಿ. ಅದಕ್ಕೇನೆ ಅಪ್ಪಯ್ಯ ಮಾರಲ್ಲ ಅಂತ ಹೇಳಿ ಹೇಳೈತಿ. ಹ್ಞೂ, ನಾ ಮಾರಲ್ಲಂತೆ.
ಹ್ಞೂ, ನೀನು ಅಳ್ತಿದ್ದಲ್ಲ ಅದಕ್ಕೆ ಮಾರಲ್ಲ ಅಂತ ಹೇಳಿ ಹೇಳ್ತು. ಹ್ಞೂ, ಏ ನಮ್ಮ ಹುಡುಗ ಯಾತು ಮಾರ್ಕೊಡಲ್ಲ, ಮಾರಿದೆ ಹೇಳ್ತಾ ಕುಕ್ಕಮುತ್ತೆ, ಅದಕ್ಕೇನೆ ಕೊಡಲ್ಲ ಅಂತ ಹೇಳ್ತಂತೆ. ಹ್ಞೂ, ಎಮ್ಮೆನೂ ಮಾರ್ತೀನಿ ಅಂತ ಎಮ್ಮೆನೂ ಮಾರಬೇಡ ಅಂತ ಅಂದೆ ನೀನು. ಬಿಡು ಪಾಪ ಮಾರ್ಲಿ. ಹ್ಞೂ, ಎಮ್ಮೆ ಮಾರ್ಲಿ ಬಿಡು.
ಹ್ಞೂ ಹೋಗ್ಯಾಕ, ಹ್ಞೂ ನನಗೆ ಬೇಕು. ಹ್ಞೂ, ಅದು ನಮ್ದು ಎಮ್ಮೆನೂ ಬೇಕು, ಹೊಸನೂ ಬೇಕು, ಎಲ್ಲ ಬೇಕು. ನಾನು ಯಾವುದು ಮಾರೋಕ್ಕೆ ನನಗೆ ಒಂಥರ ಅಳು ಬಂದಂಗೆ ಆಗುತ್ತೆ. ಹ್ಞೂ, ಮಾರೋದು ಬೇಡ. ನಾನು ಅತ್ತೆ ಅಪ್ಪಗೆ ಹೇಳಿದ್ದೀನಿ, ಅಪ್ಪ ಯಪ್ಪ ಮಾರಬೇಡ ಕಣಪ್ಪ ಅಂತ ಹೇಳಿ ನಾನು ಆಲೇ ಹೇಳಿದ್ದೀನಿ ಅಪ್ಪಗೆ.
ಹ್ಞೂ ಸರಿ ಬಿಡಪ್ಪ. ಹಾಂ, ಋತಕೈನು ಹೇಳ್ತು ಮಾರಬೇಡ ಅಂತ ಹೇಳಿ, ಅದಕ್ಕೇನೆ ಸುಮ್ಕಾಗಿ ತಪ್ಪೈ ಮಾರಲ್ಲ ಅಂತ. ಹ್ಞೂ, ಹುಡ್ಗ ಯಾವ ಥರ ಮಾರ್ತೀನಿ ಅಂದ್ರೆ ಸಾಕು, ಅದೇ ಹೇಳ್ತಾ ಕುಕ್ಕಮುತ್ತೆ ಮಾರಲ್ಲ ಅಂತ ಹೇಳೈತಿ.
ಅಕ್ಕ ಅಕ್ಕ ಅಲ್ಲೋಡಲ್ಲಿ ಅವಳು ಗೌರಿ ಮುಟ್ತಾ ಇದ್ದಾಳೆ. ಏ ಯಾಕೆ ನಮ್ಮ ಗೌರಿ ಮುಟ್ಟೋದು ನೀನು? ನಡಿ ಹಸಿಗೆ ನಡಿಯೇ.
ಗಂಗೆ ಗಂಗೆ ಬಾ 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 ಗಂಗೆ ಗಂಗೆ ಗೌರಿ ಬಾ ಬಾ ಬಾ.
ಯಾಕೆ ಯಾಕೆ ಯಾಕೆ? ಹಾಂ, ನಮ್ಮ ಗೌರಿ ಗಂಗೆನೆಲ್ಲ ಮುಟ್ಟೋದು ಯಾಕೆ ನೀನು? ಇಲ್ಲಿ ಏನಾನ ನಮ್ಮ ಗೌರಿ ಗಂಗೆನ ಮುಟ್ಟಿದ್ಯಾ ಅಂದ್ರೆ ನೋಡು. ಹ್ಞೂ, ನಮ್ಮ ಗೌರಿನ ಯಾಕೆ ಮುಟ್ಟೋದು ನೀನು? ಜಾಡ್ಸ್ ಹೊಡೆದು ಬಿಡ್ತೀನಿ.
ಅದು ನಂದು ಕಣೋ ಮೇಕೆ ಮರಿ, ನಂದು ಹಸಿನ ಕರ ಅದು. ನಾನು ಇಷ್ಟಪಟ್ಟು ಸಾಕಿದ್ದೀನಿ. ಹ್ಮ್, ನಾನು ಸಾಕಿರೋದು, ನಾನು ಇಷ್ಟಪಟ್ಟು ಸಾಕಿರೋದು ಕಣೋ ಅದು. ಬಾಯಿ ಮುಚ್ಚೆ, ಏನಿಲ್ಲ ನೋಡು. ಹ್ಮ್, ಸುಮ್ಮನೆ ಹೋಗೋದ್ ಕಲಿ, ಮುಟ್ಬೇಡ. ಈ ಜಗಳ ಮಾಡಕ್ ಬಂದಿದೀಯ ಅಂದ್ರೆ ಏನಿಲ್ಲ, ಅವ್ನು ಸರಿಯಾಗಿ ಬಿಟ್ಬಿಡ್ತಾನೆ, ಸರಿಯಾಗಿ ತೀಡ್ತಾನೆ. ಹ್ಞೂ, ಅದು ನಂದು ನಂದದು ಮೇಕೆ ಮರಿ. ಬಾ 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 ಬಾ.
ನೀನು ಸಾಕಿರೋದು ಯಾತು ಸಾಕಿಲ್ಲ ಕಣೆ. ಬೆಕ್ಕು ಸಾಕಿರೋದು ನಾನು, ನಾಯಿ ಸಾಕಿರೋದು ನಾನು, ಮೇಕೆ ಮರಿ ಸಾಕಿರೋದು ನಾನು. ಹ್ಞೂ, ಎಲ್ಲ ನಾನು ನಾನು ಸಾಕಿರೋದು. ನೀನು ಸಾಕಿರೋದು ಯಾತು ಇಲ್ಲ ಇಲ್ಲಿ. ಹೋಗ್ತಾ ಇರೋ ಹಸಿಕೆ, ಏನಿಲ್ಲ ಜಾಡ್ಸ್ ಹೊಡೆದು ಬಿಡ್ತೀನಿ.
ಸುಮ್ಮನೆ ಹೋದ್ರೆ ಸರಿ, ಅವನೇನಿಲ್ಲ ತಿರುಗಿ ಒದ್ದು ಬಿಡ್ತಾನೆ. ಅವನ್ ಒದ್ದಿಸ್ಕೋಬೇಡ, ಒದ್ದು ಆಮೇಲೆ ಕಿಸಿತ ಹೋಗ್ಬೇಡ ನೋಡು. ಸುಮ್ಮನೆ ಹೋಗತ್ ಕಲಿ. ಹ್ಞೂ, ನೀನು ಏನಾನ ಅವತಾರ ಆಡಿದೀ ಅಂದರೆ ಅವ್ನು ಏನಿಲ್ಲ ಸರಿಯಾಗಿ ಬಾರಿಸ್ಬಿಡ್ತಾನೆ. ಹ್ಞೂ, ಸುಮ್ಮನೆ ಹೋಗತ್ ಕಲಿ, ಸುಮ್ಮನೆ ಹೋಗು ಹೋಗು ನೋಡು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಹೋಗು ಹೋಗು. ಅವನೇನಿಲ್ಲ ತಿರ್ಗಾ ಅವ್ನು ಒಂದೇಟ್ ಬಿಟ್ಟವನಂದ್ರೆ ಯಾಕ ಅಷ್ಟೇ ನೀನು. ಹ್ಞೂ, ತಿರ್ಗಾ ಅಲ್ಲೇನೆ. ಹೋಗಲ್ಲ, ನಂದದು. ಬಾರೆ ಗೌರಿ, ಬಾ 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 ಬಾ.
ಬಾ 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 ಬಾ.
ಸೊರ್ರೆ ಒದ್ದು ಬಿಡ್ತೀನಿ, ಜುಟ್ಟು ಕಿತ್ತಾಕ್ಬಿಡ್ತೀನಿ. ಹ್ಞೂ, ಜುಟ್ಟಿ ಜುಟ್ಟಿ ಕೋಳಿ ಜುಟ್ಟಿ.
ಅವನಿಗೆ ಒಯ್ಯಕ್ಕೆ ಹೋಗ್ತೀಯೇನೆ ತಿರುಗಿಸಿ? ಹಾಂ, ಓ ಕೈ ಎತ್ತದ ನೋಡು, ಒದಿಯ ನೋಡೋಣ ಇವಾಗ ನನ್ನ ತಮ್ಮನ ಮೇಲೆ ಕೈ ಮಾಡೆ ನೋಡ ನೀನು, ಕೈ ಮಾಡೆ. ತಡಿ, ನಮ್ಮ ಅಮ್ಮಗೆ ಹೇಳ್ತೀನಿ. ಹ್ಞೂ ನಂದದು, ನಾನು ತಗೊಂಡು ಹೋಗ್ತೀನಿ, ನಂದದು. ಹ್ಞೂ ಗಂಗೆ ಮ್ಯಾಕೆ ಮರಿ ನಂದು, ಬಾ ಬಾ ಬಾ, ಮ್ಯಾಕೆ ಮರಿ ನಂದದು, ಗೌರಿನೂ ನಂದು, ಮ್ಯಾಕೆ ಮರಿನೂ ನಂದು. ಹ್ಞೂ ಗೌರಿ ಗಂಗೆ ಇಬ್ಬರಳು ನಮ್ಮರೇ. ನೀನು ಸಾಕಿರೋದು ಬರೀ ಇದು ಅಷ್ಟೇನೆ. ಹ್ಞೂ ನೀನು ಸಾಕಿರೋ ಸಿರಿ ಒಂದೇನೆ, ಸಿರಿ ಬೇಕು ಒಂದೇ, ಸಿರಿ ಬೇಕು. ಹ್ಞೂ ಸಿರಿ ಒಂದೇ ಕಣೋ ನೀನು ಸಾಕಿರೋದು, ಇವೆಲ್ಲ ನಾನು ಸಾಕಿರೋದು.
ಏಯ್, ಸೀರಿನೂ ನಮ್ಮಳೆನೆ, ಮಯೂರನು ನಮ್ಮನೆ, ಗೌರಿನೂ ನಮ್ಮಳೆನೆ, ಗಂಗೆನೂ ನಾ ಸಾಕಿರೋದೇನೆ. ಹ್ಞೂ ಎಲ್ಲ ನಾ ಸಾಕಿರೋದು ಕಣೆ. ನೋಡೆ ಅಕ್ಕ ಹೆಂಗೆ ಹೇಳ್ತಾಳೆ. ಓ ಏನಿಲ್ಲ ನೋಡು, ಬೊಂಬಲ ಕಡೆ ಚಂಬು. ಓ ಅಕ್ಕ ಬಂದ್ಬಿಡು. ಓ ಸೀರೆ ಬೇಕು ನಮ್ದೇನೆ. ಹ್ಞೂ ಮಯೂರನ ನಾಯಿ ನಮ್ದೇನೆ. ಹ್ಞೂ ಎಲ್ಲ ನಮ್ಮವೇನೆ, ನಾ ಸಾಕಿರವು. ಓ ಬಂದ್ಬಿಟ್ಲಿ ಹೋಗೆ ಹಸಿಕೆ.
ಈ ಪೆಳ್ಳೆ ಅಂತ ರಾಮ ರಾಮ ರಾಮ, ಅವ್ರ ಅಮ್ಮಗೆ ಇನ್ನೂ ಅಡ್ರಿಗೆ ಎತ್ತದಾಗೈತೆ. ಇದೇನಿದು ಇಂಥದ್ದಾಗೈತೆ, ಯಾಕೆ ಇಬ್ಬರಳು ಹಿಡ್ಕೊಂಡು ಒಯ್ತಾ ಇದ್ದಾರೆ? ಯಾಕೆ ಗನ ಗುಂಡ ಯಾಕಮ್ಮ? ನೋಡು ಅಕ್ಕ, ನಾವು ಸಾಕಿರೋ ಮ್ಯಾಕೆ ಮರಿ, ಬೆಕ್ಕು ನಾಯಿ ಹೊಸ ಎಲ್ಲನ ನಾವು ಸಾಕಿರೋದು. ಹ್ಞೂ ನಂದು ಅಂತ ಕರ್ಕೊಂಡು ಹೋಗಕ್ಕೆ ಬಂದಾಳೆ, ಮುಟ್ಬೇಡ ಅಂದಂಗೆಲ್ಲ ಮುಟ್ತಾಳೆ. ಅದಕ್ಕೆ ಅವನಿಗೆ ಸಿಟ್ಟು ಬಂತು, ಒಯ್ತಾ ಇದ್ದಾನೆ. ಅವನ್ನ ಒಯ್ಯಕ್ಕೆ ಹೋಗ್ತಾಳೆ ತಿರುಗಿಸಿ. ಅದಕ್ಕೆ ನಾನು ಸರಿಯಾಗಿ ಬಿಟ್ಟೆ ನೋಡು. ಹುಡುಗಿ ಬೋಲ್ಕೆ ಆತದೆ ಎಲ್ಲನ. ಹ್ಞೂ ಸರಿಯಾಗಿ ಬಿಡು, ಹೇಳ್ತೀನಿ, ಗೊತ್ತಾಗುತ್ತೆ. ಹಾಂ ಸ್ವಲ್ಪನಾದರೂ ಇದಕ್ಕೇನು ದೊಡ್ಡವ್ರು ಸಣ್ಣವ್ರು ಅಂಬೋದೊಂದು ಇಷ್ಟನೂ ಇಲ್ಲ. ಹ್ಞೂ ಹೇಳತ್ಲಾಗೆ ಥೋ ಹೇಳು, ಹಿಂಗಲ್ಲ ಮಕ್ಳನ್ನ ಬೆಳೆಸೋದು, ಬೆಳೆಸ್ಬೇಕಪ್ಪ ಹಿಂಗಲ್ಲ. ನಾನು ಆವಾಗಲೇ ಕರ್ಕೊಂಬಂದಿದ್ದೆ ನೋಡೋಕ್ಕೆ, ಇವಳಿದ್ಲು ಮಿಂಚುನು ಮಿಂಟನ್ನು ಕರ್ಕೊಂಬಂದಿದ್ದೆ, ಇಬ್ಬರಳು ಸಿಂಚನು ಮಿಂಚನು ಇಬ್ಬರಳು ನೋಡಕ್ಕಂತ ಹೇಳಿ ಇಲ್ಲಿಗೆ. ಆವಾಗ ಇಲ್ಲಿ ಕರಿತಿದ್ಲು, ಬಿಡತ್ಲಾಗ ಏನೋ ಆಟ ಆಡ್ತಾಳೇನೋ ಅಂತ ನಾನು ಸುಮ್ಮನಿದ್ದೆ. ಹ್ಞೂ ಅವಳು ಕರ್ಕೊಂಡು ಹೋಗೋಕೆ ನೋಡ್ತಾ ಇದ್ದಾಳೆ. ನೀವು ಸಾಕಿರೋದು ಹೆಂಗೆ ಬಿಟ್ಕೊಡ್ತಾರೆ? ನಾನು ಸಾಕಿರೋದೆ ಮತ್ತೆ ಮಯೂರನು ನಾನು ಸಾಕಿರೋದೇ. ಹ್ಞೂ ಮಯೂರನು ನಾನೇ ಸಾಕಿದ್ದು. ಆ ನೋಡು ಇವಳು ಎಷ್ಟು ಜೋರು ಮಾಡ್ತಾಳೆ ನೋಡು ಋತು ಅಕ್ಕ.
ಕರ್ಕೊಂಬರಾಗ ಹೋಗಮ್ಮ, ನಿಮ್ಮ ಅಮ್ಮನ ಕರ್ಕೊಂಬಂದು ಹೊಡ್ಕೊಂಡು ಹೋಗು, ನಿಮ್ಮ ಅಮ್ಮನ ಕರ್ಕೊಬರಾಗಿಲ್ಲಿ. ಓ ನಮ್ಮ ಗುಂಡ ಏನಿಲ್ಲ, ಅವ್ನು ಸಾಕಿರೋದು ಅವಕ್ಕೆಲ್ಲನ. ಅವ್ನು ಉಂಬ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೆಂಗು ಹೆಂಗೆ ಅವನ್ನ ನೋಡ್ಕೊಂತ ಅಂತ ನನಗೆ ಗೊತ್ತು. ಹ್ಞೂ ಅದ್ದಾಗೆಲ್ಲನ ಸನ ಯಾಕೆ ಮರಿ ಎಲ್ಲ ಕೊಡೋಣಪ್ಪ, ಇನ್ಯಾಕೆ ಶಾನೆ ಆಗ್ತೇವೆ ಅಂದು ಅದಕ್ಕೆ ಅವಳ್ತಾ ಕುಕ್ಕೊಂಡಿದ್ದೆ. ಹ್ಞೂ ಋತಮ್ಮ ಅವನು ಅವ ಹೆಂಗೆ ಹಿಂಗೆ ಸಾಕಿಲ್ಲ ಅವನ್ನೆಲ್ಲನ.
ತಡಿ, ನಮ್ಮ ಅಮ್ಮ ಹಿಂಗೆ ಕರ್ಕೊ ಬರ್ತೀನಿ, ನಾನೆಲ್ಲ ಮಾಡ್ಕೊಂಡು ಹೋಗ್ತೀನಿ, ನಾನು ಸಾಕಿರೋದು ನಾನು ನಾವು. ಹ್ಞೂ ನಮ್ಮ ಅಮ್ಮ ಹಿಂಗೆ ಕರ್ಕೊ ಬರ್ತೀನಿ ತಡಿ, ನಮ್ಮ ಅಮ್ಮ ಹಿಂಗೆ ಕರ್ಕೊಂಬರ್ತೀನಿ.
ಕರ್ಕೊಂಬರೋಗಿ ಹೋಗೆ.
ಎಲ್ಲ ಮಾತಾಡ್ಬಾರ್ದು ಹೋಗ್ಯಪ್ಪ ಹಾಗೆ ಅಂತ ಪಾಪ ಕರ್ಕೊಂಬರೋಗಿ ಹೋಗು ಅನ್ಬೇಕು, ಸುಮ್ಮನಿರು.
ಯಾಕೆ ಋತಮ್ಮ, ಆ ಹುಡುಗಿ ಯಾಕ ನಮ್ಮ ಅಮ್ಮ ಕರ್ಕೊ ಬರ್ತೀನಿ ಅಂತ ಹೋತು? ಏ ಅದೇ ಏ ಮ್ಯಾಕೆ ಮರಿನೂ ಹಸಿಂಕರ ಎಲ್ಲ ಇವ್ರು ಸಾಕಿರವು ಪಾಪ, ಎಲ್ಲ ಇವ್ರು ಸಾಕಿರೋದೇನೆ. ಈ ಹುಡ್ಗ ಹೆಂಗೆ ನೋಡ್ಕೊಂಬತ್ತೆ, ಬೆಕ್ಕಾಗಲಿ ಒಂದು ಹಸ ಆಗಲಿ ಮ್ಯಾಕೆ ಮರಿ ಆಗಲಿ ಎಲ್ಲ ಹೆಂಗೆ ನೋಡ್ಕೊಂಬತ್ತೆ. ಈ ಹುಡ್ಗ ನೋಡ್ಕೊಂಡಿರವನ ನಮ್ಮದು ಅಂತ ಬಂದರೆ ಅವಳು ಪಾಪ ಅಣ್ಣಯ್ಯ ಎದ್ದಾಗ ಮಾರನೇ ನಿತ್ಯ ಅಳ್ತಾ ಕುಕ್ಕೊಂಡಿದ್ದ, ದುಃಖ ದುಃಖಿಸ್ಕೊಂಡು ಅಳ್ತಿದ್ದ. ನಾನು ಎದ್ದಾಳಪ್ಪ ಎದ್ದ ಮಾರಲ್ಲ ತಗ, ನಿಮ್ಮ ಅಪ್ಪಗೆ ನಾನು ಹೇಳ್ತೀನಿ ಅಂತೇಳಿ ಬಸಣ್ಣ ಮಾಮ ಮಾರಬೇಡ, ಸಾಕಿರವ ಮಾರಕ್ಕೆ ಇಷ್ಟಪಡಲ್ಲ ಯಾರೂ, ಸಾಕಿರವಲ್ಲನ ಮಾರಕ್ಕಾಗಲ್ಲ, ಸುಮ್ಮನಿರು ಮಾರಬೇಡ ಅಂತ. ನಮ್ಮ ತಾತ ನಂಗೆ ಯಾವಾಗ ಒಂದು ಹೊಸ ತಂದಿತ್ತು ಎಮ್ಮೆನ. ಹ್ಞೂ ಎಮ್ಮೆನ ಒಂದು ಹೊಸ ತಂದಿತ್ತು. ನಾವು ಹಂಗೆ ಅವಾಗ ಮಾರಬೇಡ ಕಾಣ್ತಾ ಅಂದ್ವಿ. ನಾವು ಹಂಗೆ ಅವಾಗ ಮ್ಯಾಕೆ ಒಂದು ಸಾಕಿದ್ವಿ, ಮ್ಯಾಕೆನ ಎಷ್ಟು ಎತ್ತರ ಆಗಿತ್ತು, ಅದನ್ನು ಕೊಯ್ದು ದೇವ್ರು ಮಾಡೋಣ ಅಂತ ನಮ್ಮ ತಾತ. ನನಗೆ ಹಂಗೆ ಅಳು ಬಂದ್ಬಿಡ್ತು. ಹ್ಞೂ ಬೇಡ ಅಂತ ಸುಮ್ಮನೆ ಇರಿಸ್ತೆ ಅಂತ ಹೇಳಿದ್ದೀನಿ. ಅದಕ್ಕೇ ಇವನು ಬೇಡ ಅಂತ ಹೇಳಿ ಅಳ್ತಿದ್ದ, ಅದಕ್ಕೆ ಬೇಡ ಅಂತ ನಾನು ಹೇಳಿದ್ದೀನಿ. ಮತ್ತು ಈ ಹುಡುಗಿ ಭೂಲ್ ಒಳ್ಳೇದಲ್ಲ ರಮ್ಮಯ್ಯನಂತಂದೆ ನಾನು, ಅವಳನ ಜೊತೆ ಅಂಜಲಿ ಜೊತೆ ಸೇರ್ಕೊಂಡು.
ಯಪ್ಪ ಪತ್ಲ ಕಟ್ಟಕ ನಡಿ.
ಕೊಟ್ಟಕಪ್ಪ ಹೇಳ್ತೀನಿ, ಕೊಟ್ಟಕ ನೋಡಿ. ಹ್ಞೂ ಬಂದ್ಬಿಡ್ತಾಳೆ ಇಲ್ಲಿ ನಮ್ಮದು ಅಂತ.
ಅಂಜಲಿ ಅವಳು ಬರೀ ಬಾನು ಬಾನು ಅಂತ ಅವ್ರ ತಂಗಿ ಬಗ್ಲೆ ಬಗ್ಗೆ ಹೇಳ್ತಾಳೆ. ಹ್ಞೂ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ ಅವಳಿಗೆ, ಬರೀ ಅವ್ರ ತಂಗಿದು ಹೇಳೋದೆ. ಹ್ಞೂ ಅವಳು ಓಡಾಗ ಮದುವೆ ಆಗೋಳೆ, ಅವಳ್ದು ಹೇಳ್ತಾಳೆ. ಹ್ಞೂ ಹಂಗೆ ಮಾಡಿರು ಹಿಂಗೆ ಮಾಡಿರು, ಕಾರ್ ತಾಂಡ್ರು, ಬಸ್ ತಾಂಡ್ರು, ಲಾರಿ ತಾಂಡ್ರು, ಮನೆ ಕಟ್ಟಿಯವ್ರೆ, ಹಂಗೆ ಮಾಡ್ಯವ್ರೆ ಹಿಂಗೆ ಮಾಡ್ಯವ್ರೆ ಅಂತ ಅವಳು ಬಿಡ್ತಾಳೆ ಬರೀ. ಹ್ಞೂ ಬರೀನ ಹೇಳ್ತಿರ್ತಾಳೆ, ಇವಳೇನು ಮಾಡಲಿಲ್ಲ ಆರ್ಡ್ರ್ ಹಾಕ್ಲಿಲ್ಲ, ಬರೀ ತಂಗಿ ಪುರಾಣ ಹೇಳೋದೇ ಆಯ್ತು ಇವಳು. ಹ್ಞೂ ನನ್ನ ತಂಗಿ ಹಂಗೆ ಹಿಂಗೆ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ ಅಂತ ಮನೆ ಕಟ್ಟೇವ್ರೆ, ಕಾರ್ ತಾಂಡವ್ರೆ, ಬಸ್ ತಾಂಡವ್ರೆ, ಹ್ಞೂ ಬರೀ is is ಲಕ್ಷದ ಕಾರ್ ತಾಂಡವ್ರೆ, ಇಷ್ಟೊಂದು ಅಡುಗೆ ಮಾಡ್ಸ್ಯವ್ರೆ, ಇಂಥ ಸೀರೆ ತಾಂಡ್ರು, ಇಂಥ ಡ್ರೆಸ್ ತಾಂಡವ್ರೆ, ಬರೀ ಹಂಗೆ ಹಿಂಗೆ ಅಂತ ಹೇಳಿ ತಂಗಿ ಬಗ್ಗೆ ಹೇಳು, ಬರೀ ಹೇಳೋದೇ ಆಗುತ್ತೆ. ಹ್ಞೂ ತಂಗಿ ಬಗ್ಗೆ ಬರೀ ಹೇಳ್ತಿರ್ತಾಳೆ, ಅದು ಇದು ಇದು ಅದು ಅಂತ. ಹ್ಞೂ ಬರೀ ನಮ್ಮ ಬಾನು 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 ಅಂತಾಳೆ, ಬಾನು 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 ಅಂತ. ಹ್ಞೂ ಹಂಗೆ ಹೇಳೋದು ಹೇಳು, ಅವಳು ಬರೀ ಅವಳ ತಂಗಿ ಬಗ್ಗೆನೇ ಹೇಳೋದು. ಹ್ಞೂ ಅವಳು ಹಂಗೇನೆ ಒಂದೀಟು. ಹ್ಞೂ ಬರೀ ನೋಡು ಅಲ್ಲಿ ಯಾತೈತು ಯಾತ್ ಬಿಟ್ಟೈತು, ಬೆಂಗ್ಳೂರಾಗ ನಾವೇನು ಹೋಗಲ್ಲ ಏನಿಲ್ಲ, ನಮ್ಮ ಅಮ್ಮರು ಹುಟ್ದಾಗಿಂದನೂ ಬೆಂಗ್ಳೂರಾಗೆ ಇರೋದು, ನಮ್ಮಮ್ಮ ಯಾವಾಗಲೂ ಬೆಂಗ್ಳೂರಾಗೆ ಇರೋದು ಅಂತಾಳೆ. ಹ್ಞೂ ಅಲ್ಲಿ ಆತೈತು ಯಾತಿಲ್ವ ಬೆಂಗ್ಳೂರಾಗೆ, ಅಯ್ಯೋ ತಗ. ಹ್ಞೂ ಬೆಂಗ್ಳೂರಾಗೆ ಏನಂಗೆ ಏನೋ ಇತ್ತಳಮ್ಮಂಗೆ ಹೇಳ್ತಿರ್ತಾಳೆ. ಹ್ಞೂ ಬರೀ ಬೆಂಗ್ಳೂರಿಗೆ ಹೋಗೋದು ಬೆಂಗ್ಳೂರಿಗೆ ಹೋಗೋದು ಅಂತಿರ್ತಾಳೆ ಯಾವಾಗಲೂ. ಹ್ಞೂ ಅವ್ರ ಅಕ್ಕ ಇನ್ನೊಂದಿಟ್ಟು ಅಲೆ ಯಾತಿಲ್ಲ, ಅಕ್ಕಯಿಂದ ಹೇಳಲ್ಲ. ಹ್ಞೂ ಅವ್ರ ತಂಗಿದು ಹೇಳ್ತಾಳೆ ಬರೀ. ಹ್ಞೂ ಅವ್ರ ತಂಗಿ ಯಾರನ್ನ ಅವ್ರ ಅಪ್ಪ ಯಾರಮ್ಮ ಏನು ಮಾತಾಡಿಸ್ತಿರ್ಲಿಲ್ವಂತೆ, ಈಗ ಅವಳು ಸೆನಕ್ಕೆ ಬಂಡವಾಳ ಆಗ್ಯವಳಂತೆ, ಒಂದಿಟ್ಟು ಒಂದು ಬಸ್ಸನ್ನು ತಗೊಂಡವ್ರಂತೆ, ಲಾರಿನೂ ತಗೊಂಡವ್ರಂತೆ, ಹಾಂ ಎಲ್ಲ ಸೆನಕ್ಕೆ ಇದ್ದಾರೆ ಮನೆ ಕಡೆಗೆ. ಅವನು ಯಾತ ಬಿಗ್ ಡ್ರೈವರ್ ಅಂತಪ್ಪ ಅವನು. ಹ್ಞೂ ಆತ ಬಿಸ್ನೆಸ್ ಮಾಡ್ತಾನಂತೆ, ಡ್ರೈವರೇ ಅಂತೆ ಒಟ್ಟಿನಲ್ಲಿ. ಹ್ಞೂ ಕಾರು ಬಸ್ಸು ಇವನ್ನೆಲ್ಲ ತಗೊಂಡು ಬಿಡ್ತಾನಂತೆ, ಚೆನ್ನಾಗೆಲ್ಲನ ಬಾಡಿಗೆಗೆ ಸಿಕ್ ಹೊಡಿತಾನಲ್ಲ, ಎಲ್ಲ ಚೆನ್ನಾಗಿ ಸಿಗುತ್ತಂತೆ, ಎಲ್ಲ ಚೆನ್ನಾಗಿ ಸಿಗುತ್ತಾವಲ್ಲ ಅದಕ್ಕೆ. ಹ್ಞೂ ಅಯ್ಯೋ ತಗ ಬರೀ ಹೇಳೋದೇನೆ ಅವನು. ಹ್ಞೂ ಮತ್ತು ನಮ್ಮಂಥವ್ರು ಯಾರಾನ ಹೇಳಿದ್ರೆ ಹೆಂಗೆ ಹೇಳೋಳು. ಹ್ಞೂ ಬರೀನಾ ಅವ್ರ ತಂಗಿದೆ ಹೇಳ್ತಾಳೆ ಇವಳು ಹಂಗೆ ಹಿಂಗೆ ಅಂತ ಎಷ್ಟು ಆಡ್ಕೆ ಮಾಡಿ ನಮ್ಮನ್ನು. ಹ್ಞೂ ನಾವು ಯಾರ ಬಗ್ಗೆನೂ ಹೇಳಲಿಲ್ಲ ಅಂದ್ರೆ ನಾನಿವಾಗ ನಮ್ಮ ತಮ್ಮನ ಬಗ್ಗೆ ಆಗಲಿ ನಮ್ಮ ತವ್ರ ಮನೆ ಬಗ್ಗೆ ಆಗಲಿ ಆತನ ಹೇಳ್ಕೊಂಡ್ರೆ ಹಂಗೆ ಆಡ್ಕೊಂತಾಳೆ, ಹಂಗೇನೆ ಹಂಗೆ ಹಿಂಗೆ ಅಂತ ಆಡ್ಕೊಂತಾಳೆ ಅಂತದ್ರಾಗ ನಾನೇನಾನ ಏನಾನ ಹೇಳಿದ್ರೆ ಏನು ಪಾಡು. ಹ್ಞೂ ಬಿಡು, ಹೋದ್ರು ಹೋಗ್ಲಿ, ಅವಳ ಸುದ್ದಿ ಏನು. ಸರಿ ಅಮ್ಮ, ನಾನು ಮನೆ ಇಡ್ಬೋದು ಕೈ, ನಾವು ಹೋಗ್ತೀನಿ. ಮಾರಮಂಟಿ ಉಳದಲ್ಲ ಎಲ್ಲ ಹೇಳುತ್ತೆ. ಏಳೆ ಅಂತಲೇ ಹೇಳ್ದೆ. ಹ್ಞೂ ಹೋಗ ಅವಳ್ತಾಗ ಏಳೆ ಅಂತಲೇ ಹೇಳ್ದೀನಿ, ಸುಮ್ಮನೆ ಏಳೆ ಹೇಳು. ಈ ಅಮ್ಮ ಆದರೆ ಈ ಅಮ್ಮನ ಬಾಯಾಗೆ ಮಾತು ನಿಲ್ಲಲ್ಲ, ತಗೊಂಡೋಗಿ ಅಲ್ಲೇ ಇಲ್ಲಿಗೆ ಇಲ್ಲೇದಲ್ಲಿಗೆ ಹೇಳುತ್ತಲ್ಲ, ಅದಕ್ಕೆ ಈ ಅಮ್ಮನಿಗೆ ಹೇಳ್ದೆ. ಹ್ಞೂ ನೀನೇ ಹೇಳು ಅಂತ ಸುಮ್ಮನಿರು. ಹ್ಞೂ ಹೇಳಿದ್ದೀನಿ, ಏಳೆ ಅಂತಲೇ ಹೇಳಿರೋದು. ಈ ಹುಡುಗಿ ಭಾಳ ದೊಡ್ಡ ಬುದ್ಧಿ ಐತಿ. ಹ್ಞೂ ಒಂದೀಟು ಯಾರಿಗೂ ಹೆದ್ರಿಕೆ ಮಲ್ಲ, ಬೋಲು ಒಳ್ಳೇದಲ್ಲ ಈ ಹುಡುಗಿ. ಹ್ಞೂ ಯಪ್ಪ ಯಪ್ಪ ಯಪ್ಪ, ಬೋಲು ಒಳ್ಳೇದಲ್ಲ ಅಂತ ಯೋಸ್ಪಟ್ಟು ಹೇಳ್ತಿ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.